Good evening friends. ಇಂಗ್ಲೀಷ್ನಲ್ಲಿ ಒಂದೇ ಶಬ್ದಕ್ಕೆ ಸುಮಾರು ಅರ್ಥಗಳಿದ್ದಾವೆ. ನಾ ಆದರೆ ನಾನು ಈಗ ಎರಡು ಅರ್ಥಗಳನ್ನ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, English list of double meaning words English ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಎರಡು ಅರ್ಥವಿರುವ ಶಬ್ದಗಳನ್ನ ಬೆಳಗ್ಗೆ ಹೇಳಿದ್ದೆ, ಈಗ ಹೇಳ್ತಾ ಇದ್ದೀನಿ. ಈಗ ಮೊದಲನೇ ವರ್ಡು ಬೋ. ಬೋ ಅಂದರೆ ಬಿಲ್ಲು. ಬಿಲ್ಲು ಬಾಣ ಕೇಳಿದ್ರ, ಬಿಲ್ಲು ಬಾಣದಲ್ಲಿ ಬಿಲ್ಲು ಅನ್ನೋದು ಇಂಗ್ಲೀಷಲ್ಲಿ ಬೋ ಆಗುತ್ತೆ. ರೋ ಅನ್ನೋದು ಬೊಬ್ಬೆ ಹಾಕುವುದಾಗುತ್ತೆ. ಹಾಗೆ ರೋ ಅಂತ ಹೇಳಿದಾಗ ಅಡ್ಡವಾಗಿ ಇರುವುದು ಅಥವಾ ಅಡ್ಡಡ್ಡಲಾಗಿ ಇರುವುದಕ್ಕೆ ರೋ ಅನ್ನಬೇಕು. ನಂತರ ಮುಂದಿನ ವರ್ಡು ಓವರ್ಲುಕ್ ಅಂದರೆ ಕನ್ನಡದಲ್ಲಿ ಕಣ್ಣಾಡಿಸುವುದು ಅಂತಾಗುತ್ತೆ. ಹಾಗೆ ಓವರ್ಲುಕ್ಕು ಅಂದರೆ ಕನ್ನಡದಲ್ಲಿ ಪರಿಶೀಲಿಸುವುದು ಅಂತ ಅರ್ಥ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನಿಮಗೆ ಇನ್ನೂ ತಿಳಿಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಎಲ್ಲ ಲಾಭಗಳು ಸಿಗ್ತವೆ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಲಾಸ್ಟ್ ಮಾಡಿ. Thank you much.